ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ 10ನೇ ತರಗತಿ ಗಣಿತ ಭಾಗ 1 ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯ 7. class 10 ಗಣಿತ ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ 7.2 ಪ್ರಶ್ನೆ 8ನೇದು. 8ನೇ ಪ್ರಶ್ನೆ, ಎ ಮತ್ತು ಬಿಗಳು ಕ್ರಮವಾಗಿ -2 -2 ಮತ್ತು 2 -4 ಆಗಿದ್ದು AB equal to 3/7 AB ಆಗುವಂತೆ ರೇಖಾಖಂಡ ABಯ ಮೇಲೆ ಇರುವ ಬಿಂದುಗಳಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ಇಲ್ಲಿ ಕೊಟ್ಟಿರುವ ಬಿಂದುವನ್ನು ನೋಡೋಣ. ಇದು ಎ ಬಿ ಬಿಂದು. ಎ ಕೊಟ್ಟಿರುವಂಥ -2 -2, ಬಿ 2 -4, ಮಧ್ಯದಲ್ಲಿ ಪಿ. ಮೊದಲಿಗೆ ಕೊಟ್ಟಿರುವಂಥ AP equal to 3/7 equal to AB ಬರೆಕೊಳ್ಳೋಣ. AP equal to 3/7 into AB. ಇದು ಓರೆ ಗುಣಾಕಾರ 7AP 3AB ಉಳಿತು. 7AP equal to AB means 3 into bracket AP plus PB plus PB 7AP into ಮಾಡಿರಿ 3AP plus 3PB 7AP minus ಇದು ಈ ಕಡೆದವ್ರಿ ಮೈನಸ್ 3AP ಇದು 3PB ಇಲ್ಲಿ ಉಳಿತೈತಿ. 7AP ಒಳಗೆ 3AP minus ಮಾಡಿರಿ 4AP ಉಳಿತೈತಿ. ಇಲ್ಲಿ 3PB. AP ಇದು PB, PB ಇಲ್ಲೇ ಹೇಳ್ರಿ, ಇದು AP, ಇದು PB, ಇದು 3, ಇದು 4, 3, ಇದು 4, 3 4 ಅಂದರೆ ಇದು 3:4 ಬರಿಬೋದು. ಇದು 3/4 ಬರೆಯಿರಿ. ಈಗ P equal to XY AP 3:4 ಕಂಡುಹಿಡಿದೇವೆ. ಅನುಪಾತದಲ್ಲಿ ವಿಭಾಗಿಸುತ್ತೇವೆ. ಎ ವ್ಯಾಲ್ಯೂ ಮತ್ತು ಬಿ ವ್ಯಾಲ್ಯೂ 3 4. ಕೊಟ್ಟಿರುವಂಥ AB -2 -2, B 2 -4, ಅನುಪಾತ M1 M2 3 ಅನುಪಾತ 3:4. ಈಗ ಭಾಗ ಪ್ರಮಾಣ ಸೂತ್ರ, section formula, x equal to m1 x2 plus m2 x1 divide by m1 plus m2, x1 y1 x2 y2, x equal to m1 3 plus x2 2 plus m2 4, x1 minus 2 divided by m1 plus m2 3 plus 4, x equal to 3 into 2 6, 4 into 2 8, minus 8 divided by 7, x equal to minus plus 6 minus 8 minus 2 by 7. ಅದೇ ಥರ ಭಾಗ ಪ್ರಮಾಣ ಸೂತ್ರ, section formula, y find out ಮಾಡೋಣ. Y equal to m1 y2 m2 y1 divide by m1 plus m2, y equal to, ಈಗ ಇದ್ರಾಗ ಬೆಲೆ ತುಂಬ್ರಿ, m1 3 into y2 minus 4 plus m2 4 y1 minus 2 divide by m1 plus m2 3 plus 4, y equal to 3 into 4 12 minus 12 4 into 2 minus 8 divide 3 plus 4 7, y equal to minus 12 minus 8 minus 20 divided by 7.
So point P, P ನಿರ್ದೇಶಾಂಕ P equal to -2 by 7, ಎರಡನೇದು -20 by 7. ಇದು ಕ್ವಶನ್ ನಂಬರ್ 8 ಇದು. ಈಗ ಕ್ವಶನ್ ನಂಬರ್ 9 ನೋಡೋಣ. class 10 ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ 7.2 ಪ್ರಶ್ನೆ 9ನೇದು. 9 ಪ್ರಶ್ನೆ A equal to -2 plus 2 ಮತ್ತು B 2 8 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 4 ಸಮಭಾಗಗಳನ್ನಾಗಿ ಮಾಡುವ ಬಿಂದುಗಳನ್ನು ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಕೊಟ್ಟಿರುವ ಬಿಂದುಗಳು A -2 plus 2, B 2 8, 4 ಸಮಭಾಗಗಳಾಗಿ means ಇಲ್ಲಿ 1 2 3 4. ಇದು P ಕೊಡೋಣ, Q R. ನೋಡ್ರಿ, 1 1 1 1, 4 ಸಮಭಾಗಗಳು. So therefore AP is equal to PQ, PQ is equal to QR, QR equal to RB. ಅನುಪಾತ 1 2 3 4 means 1:4, 1:3, 1:3, 1 2 3 4, 1:3. AB equal to, so P equal to ಇಲ್ಲಿ x1 y1 ತಿಳ್ಕೊಳ್ಳೋಣ, ಇದು x2 y2, ಇದು x3 y3 ತಿಳಿಯೋಣ. ಮೊದಲಿಗೆ AB -2 plus 2, 2 8, m1 m2, 1:3, x1 y1, x2 y2. ಭಾಗ ಪ್ರಮಾಣ ಸೂತ್ರ, section formula, x equal to M1 x2 plus m2 x1 divided by m1 plus m2. X equal to m1 1 x2 2 plus m2 3 x1 minus 2 divided by m1 plus m2 1 plus 3 1 plus 3. X equal to 1 into 2 2, 3 into 2 6, 2 plus 3 4. So minus 4 plus 4 equal to x equal to minus 1, x equal to minus 1. ನಾಲ್ಕು ಒಂದಲೇ ನಾಲ್ಕು ಒಂದಲೇ, x equal to minus 1. ಅದೇ ಥರ y ಕಂಡುಹಿಡಿಯೋಣ. Y equal to m1 y2 y m2 y1 divide by m1 plus m2. Y equal to m1 1 into y2 8 plus m2 3 into y1 2. M1 plus m2 1 plus 3, y equal to 1 into 8 8, 3 into 2 6, 1 plus 3 4. Y equal to 8 plus 6 14 divided by 4, 2 2 za 2 7 za, means y equal to 7 by 2. The point P minus 1 minus 1 7 by 2. ಇದು ಪಾಯಿಂಟ್ ಪಿ. ಈಗ ಪಾಯಿಂಟ್ ಕ್ಯೂ ಕಂಡುಹಿಡಿಯೋಣ. ಈಗ ಕ್ಯೂ ಕಂಡುಹಿಡಿಯೋಣ. ಇಲ್ಲಿ ಅನುಪಾತ 1:1. ಇಲ್ಲಿ ಮಧ್ಯಬಿಂದು ಸೂತ್ರವನ್ನು ಬಳಸೋಣ. AB equal to -2 plus 2 2 8, x1 y1 x2 y2. So Q equal to x2 y2. So x2 find out ಮಾಡಿದ್ರೆ ಮಧ್ಯಬಿಂದು ಸೂತ್ರ x2 equal to x1 plus x2 divide by 2, Y1 y2 divide by 2. X1 y1 find out ಮಾಡೋಣ. X1 minus 2, x2 plus 2 divide by 2, y1 plus 2, y2 plus 8 divide by 2. So x2 y2 minus 2 plus 2 0 by 2, 2 plus 8 10 by 2. So x2 y2 0 2 1 2 5 ನೋಡ್ರಿ, ಇದು 5 ಬಂತು. So point Q 0 5 answer ಬರ್ತೈತಿ ನೋಡ್ರಿ. Q -1 7 by 2 ಬಂತು. ಅದೇ ಥರ ಈ Q 0 5, Q 0 5 answer ಬಂತು. ಈಗ ಆರ್ ಫೈಂಡ್ ಔಟ್ ಮಾಡಬೇಕು. ಈಗ ಮುಂದೆ ನೋಡ್ರಿ, ಆರ್ ಕಂಡುಹಿಡಬೇಕು. ಆರ್ ಇಲ್ಲಿ x3 y3 ತಿಳ್ಕೊ. ಎ ಬಿ ಅನುಪಾತ ಇಲ್ಲಿ 3:1 ಅಂತೇಳಿ. ಆಗಲೇ ನಾವು 1:3 ಮಾಡಿದೆ, ಈಗ 3:1 ಮಾಡಿ ನಾವು. A B equal to -2 plus 2 B 2 8. ಇಲ್ಲಿ ಅನುಪಾತ ನೋಡ್ರಿ 3:1, x1 y1 x2 y2. ಭಾಗ ಪ್ರಮಾಣ ಸೂತ್ರ, ಸೆಕ್ಷನ್ ಫಾರ್ಮುಲಾ. ಇಲ್ಲಿ ನಾವು x3 find out ಮಾಡೋಣ. ಭಾಗ ಪ್ರಮಾಣ ಸೂತ್ರ m1 x2 m2 x1 divide by m1 plus m2. X3 equal to m1, ಈಗ ಅನುಪಾತ ಬೆಲೆ ತುಂಬಾನ, m1 3 x2 2 plus m2 1 x1 minus 2 minus 2 divided by m1 plus m2 ಅಂದರೆ 3:1 ಅಂದರೆ 3 plus 1. X3 3 into 2 6, ಇಲ್ಲಿ ಮೈನಸ್ ಐತೆ ನೋಡಿರಿ, minus 2, 3 plus 1 4. X3 6 minus 2 4 by 4 equal to 1. So x3 ಏನು ಬಂತು ನೋಡ್ರಿ, 1 ಆನ್ಸರ್ ಬಂತು. ಅದೇ ಥರ y3 M1 Y2 M2 Y1 divide by M1 plus M2 Y3 M1 M1 3 into Y2 8 plus M2 1 Y1 2. So M1 plus M2 3 plus 1 3 plus 1 Y3 3 into 8 24 1 into 2 2 divided by 3 plus 1 4. Y3 24 plus 2 26 divided by 4. ನೋಡಿ, ಇದು ಕ್ಯಾನ್ಸಲ್ ಮಾಡಿದ್ರೆ 26 ಡಿವೈಡ್ ಬೈ 4, ಎರಡು ಎರಡಲೇ ಎರಡು ಹದಿಮೂರಲೆ, ಅಂದರೆ 13 by 2, 1 13 by 2. So Y3 equal to 13 by 2. So point R, ಆರರ ಬಿಂದುಗಳು 1 13 by 2, ಇವು ಆರರ ಬಿಂದುಗಳು. class 10 ಗಣಿತ ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ 7.2 10ನೇ ಪ್ರಶ್ನೆ. 10ನೇ ಪ್ರಶ್ನೆ, ಒಂದು ವಜ್ರಾಕೃತಿ ಅನುಕ್ರಮ ಶೃಂಗಗಳು 3 0 4 5 -1 4 2 -1 ಆದರೆ ಆ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಒಂದು ಸುಳು ಕೊಟ್ಟು ವಜ್ರಾಕೃತಿ ವಿಸ್ತೀರ್ಣ ಒಂದೆರಡು ಅಂಶ ಕರ್ಣಗಳ ಗುಣಲಬ್ಧ ಇಲ್ಲಿ ಸೂತ್ರ ಕೊಟ್ಟಿದ್ದಾರೆ. ವಜ್ರಾಕೃತಿ ಕರ್ಣಗಳು A B C D. A value 3 0 4 5, C -1 4, D -2 -1. ಅಂದರೆ A value 3 0, B 4 5, C -1 4, D -2 -1. ಇಲ್ಲಿ ಸುಳಿಕೊಂಡಂತಹ ವಜ್ರಾಕೃತಿಯ ಕೃತಿಯ ವಿಸ್ತೀರ್ಣ 1 2 ಅಂಶ D1 into D2 ಅಂದರೆ ಕರ್ಣಗಳು, ಡಯಾಗ್ನಲ್ಸ್. ಅಂದರೆ 1/2 D means AC into BD. 1/2 A value 3 0, C -1 4 into B value 4 5, D value -2 -1. ಇಲ್ಲಿ ನಾವು ದೂರ ಸೂತ್ರನ ಉಪಯೋಗಿಸಿ ಈ ಲೆಕ್ಕ ಮಾಡಿ, ಇದನ್ನು ದೂರವನ್ನು ಉಪಯೋಗಿಸಿ ಈ ಲೆಕ್ಕ ಮಾಡಿದಾಗ ಅವಾಗ ನೋಡೋಣ, ಮುಂದುವರಿಯೋಣ. ವಜ್ರಕ್ರ ವಿಸ್ತೀರ್ಣ 1 2 ಅಂಶ D1 into D2 AC ಮತ್ತು BD ಬರೆಯಲಾಗಿದೆ. X1 Y1 X2 Y2 X1 Y1 X2 Y2. 1/2 root x2 minus x1 bracket square plus y2 minus y1 bracket square into ಇದರದ್ದು x2 minus x1 bracket square y2 minus y1 bracket square. 1/2 root x2 minus x1 x2 minus 1 minus x1 x2 1 x1 minus 3 bracket square y2 4 minus y1 0 bracket square. ಅದೇ ಥರ x2 minus 2 minus x1 4 bracket square y2 minus 1 minus y1 5 bracket square. 1/2 root 1 minus 1 minus 3 minus 4 square 4 minus 0 plus 4 square into 2 minus 4 minus 6 square minus 1 minus 5 minus 6 square. 1/2 root 4 square 16, 4 square 16 into 3, 6 square 36, 6 square 36, 1 by 2, 32, 16 plus 16 32 into 36 plus 36 72, 1 by 2, 32 means 16 into 2 perfect square, 72 means 36 into 2, 36 into 2, 1 by 2, root 16 into 2 means 4 root 2, 4 root 2 into 36 into 2 means 6 root 2, 1 by 2, 4 into 6 24, 4 6 the 24, 4 ಆರಲೆ 24, root 2 root 2, root root cancel, only 2, root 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 cancel, only 2 ಉಳಿತೈತಿ. ಈ 2 ಈ 2 ಕ್ಯಾನ್ಸಲ್ ಆಯಿತು. ಸೊ ಆನ್ಸರ್ 24, 24 ಚದರ ಮಾನಗಳು ಅಥವಾ 24 ಸ್ಕ್ವೇರ್ ಯೂನಿಟ್ ಬರಿಬೋದು, ಆರ್ ಹಿಂಗೂ ಬರಿಬೋದು 24 ಸ್ಕ್ವೇರ್ ಯೂನಿಟ್. ಈ ಥರ ಹೆಚ್ಚಿನ ವಿಡಿಯೋಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.